ಅನ್ನದಾತಂ ಶರಣಂ ನಿನಗೆ.
ಕೃಷಿಯಲ್ಲಿ ಅನುಭವವಿರುವ ಕೃಷಿಕರಾದ ಗುಂಡಪ್ಪನವರು ಮೂರು ಎಕರೆ papaya, ಅರ್ಧ ಎಕರೆ ಮೆಣಸಿನಕಾಯಿ ಬೆಳೆದಿದ್ದು ಈ ಬೆಳೆಗಳಿಗೆ ಡಾಕ್ಟರ್ ಸಾಯಿಲ್ ನೀಡುತ್ತಿದ್ದಾರೆ. ಡಾಕ್ಟರ್ ಸಾಯಿಲ್ ಬಳಕೆಯಿಂದ ಉತ್ತಮ ಬೆಳೆ ಬಂದಿದ್ದು ರೈತರಿಗೆ ಖುಷಿ ತಂದಿದೆ.
ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಗುಡ್ದಾಪ್ ರೀ,
ಗುಡ್ರಪ್ಪ. ಯಾವ ಊರಿದು?
ಚಿಕ್ಕಬಳ್ಳಾಪುರ ರೀ.
ಚಿಕ್ಕಮಣ್ಣಾಪುರ.
ಹ್ಞೂ ಯಲಬುರ್ಗ ತಾಲೂಕು ಬರ್ತದೆ.
ಯಾವ ತಾಲೂಕು ಬರುತ್ತೆ ಸರ್ ಇದು? ಯಲಬುರ್ಗಾ ತಾಲೂಕು.
ಹ್ಞೂ ಕೊಪ್ಪಳ ಜಿಲ್ಲೆ.
ಯಾವ ಜಿಲ್ಲೆ? ಕೊಪ್ಪಳ ಜಿಲ್ಲೆ. ಎಷ್ಟು ಎಕರೆ ಇದೆ papaya?
ಮೂರು ಎಕರೆ ಐತೆ ಸರ್, ಮೂರು ಎಕರೆ.
ಮೂರು ಎಕರೆ ಇದೆ.
ಹ್ಞೂ
ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಒಂದು ಒಂಬತ್ತು ತಿಂಗಳು ಹಚ್ಚಿ.
ಒಂಬತ್ತು ತಿಂಗಳಾಯ್ತಾ?
ಹ್ಞೂ
ಹ್ಞೂ. ಈಗ ಪೀಕ್ ಬರ್ತಾ ಇದೆ.
ಹಾಂ ಬರ್ತೀರಿ.
ಸರ್ ಇದಕ್ಕೆ ಏನು ಕೊಟ್ಟಿದ್ದೀರಾ?
ಡಾಕ್ಟರ್ ಸೋಲ್ ಕೊಡಿರಿ ಸರ್.
ಡಾಕ್ಟರ್ ಸಾಯಿಲ್ ಕೊಟ್ಟಿದ್ದೀರಾ?
ಹ್ಞೂ
ಎಷ್ಟು ಸರ್ ಇದಕ್ಕೆ ಎಷ್ಟು ಲೀಟ್ರು ಡಾಕ್ಟರ್ ಸಾಯಿಲ್ನ ಬಳಕೆ ಮಾಡಿದ್ದೀರಾ?
ಇಪ್ಪತ್ತೈದು ಲೀಟ್ರ್ ಐದು ಕ್ಯಾನ್ ಕೊಟ್ಟಿನಿ ನೋಡಿರಿ.
ಒಂಬತ್ತು ತಿಂಗಳಲ್ಲಿ ಇಪ್ಪತ್ತೈದು ಲೀಟ್ರು ಡಾಕ್ಟರ್ ಸಾಯಿಲ್ನ ಕೊಟ್ಟಿದ್ದೀರಾ.
ಹ್ಞೂ ರೀ.
ಹ್ಞೂ. ಏನು ಅನ್ನಿಸ್ತಾ ಇದೆ ನಿಮಗೆ ಡಾಕ್ಟರ್ ಸಾಯಿಲ್ ಕೊಟ್ಟ ಮೇಲೆ ಇದಕ್ಕೆ?
ಏ ಇದು ಚೆನ್ನಾಗಿ ಕಾಣ್ತದೆ. ಈಗ ಎಲ್ಲಿಕ ನೀರು ಕಮ್ಮಿ ಇರ್ತದೆ ನಮ್ಗೆ. ನೀರು ಕೊಟ್ಟು ಕಮ್ಮಿ ಇದ್ದಕ್ಕೆ ಇದು ಅಷ್ಟು ಸರಿ ಹೋಗ್ತದೆ ಈಗ.
ನೀರು ಕಡಿಮೆ ಇದೆಯಾ?
ಹ್ಞೂ ರೀ.
ನೀರು ಕಡಿಮೆ ಇದ್ದಕ್ಕೂ ಇಷ್ಟು ಮಾತ್ರ ಫಸಲು ಬಂದಿದೆ ನಿಮಗೆ.
ಹ್ಞೂ ಎಲ್ರಕ್ಕೆ ಮತ್ತೆ ಅದು ಎದ್ರಾಗ ಬಿಡ್ರಿ, ಅದನ್ನ ಕೊಟ್ಟರೆ ತಂಪು ಹಿಡ್ದಂಗೆ ಆಯ್ತು ನೋಡಿರಿ.
ಹೌದಾ?
ಹ್ಞೂ
ಇದು ಕೊಟ್ಟ ಮೇಲೆ ನಿಮ್ಗೆ ಏನಾದರೂ ಭೂಮಿಯಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ?
ಈಗ ಮತ್ತೆ ಚಲೋ ಬಂತಲ್ಲ ಪೀಕ್, ಚೆನ್ನಾಗಿ ಬಂತು.
ಹ್ಞೂ, ಪೀಕ್ ಚೆನ್ನಾಗಿ ಬಂದಿದೆ. ಹ್ಞೂ. ಅಲ್ಲ, ಭೂಮಿಯಲ್ಲಿ ಬದಲಾವಣೆ ಅಂದರೆ ಹಾಂ ಭೂಮಿಯಲ್ಲಿ ಮೆದುವಾಗಿದೆ.
ಏನು ಮೆದುವಾಗುತ್ತೆ ಅದು, ಏನಾಗಲ್ಲ, ಮೆದುವಾಗುತ್ತೆ ಭೂಮಿ, ಅದಕ್ಕೆ ಮೆದುವಾಗುತ್ತೆ.
ಹಾಂ, ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆ.
ಹಾಂ ಮೆದುವಾಗುತ್ತಲ್ರಿ, ಭೂಮಿ ತಂಪಿಡ್ತೈತೆ ಅದಕ್ಕೆ, ತಂಪತ್ತೆ.
ಹ್ಞೂ, ತಂಪಿರುತ್ತೆ. ಹ್ಞೂ.
ಈ ಮೆಣಸಿನ ಗಿಡದಲ್ಲಿ ಎಲ್ಲ ಹಣ್ಣಾಗಿರುವುದೇ ಕಂಡುಬರುತ್ತಿದೆ. ಬೀಜ ತಯಾರಿಕೆಗೆಂದೇ ಈ ಬೆಳೆ ಮಾಡಲಾಗಿದೆ. ರಾಸಾಯನಿಕ ಬಳಕೆಯಲ್ಲಿ ರೋಗ ಬೀಳುತ್ತಿದ್ದ ಇದೇ ಬೆಳೆ ಡಾಕ್ಟರ್ ಸಾಯಿಲ್ನಲ್ಲಿ ಚೆನ್ನಾಗಿ ಬರುತ್ತಿದೆ ಎನ್ನುತ್ತಾರೆ ರೈತರು.
ಎಷ್ಟು ಎಕರೆ ಇದೆ ಇದು?
ಅರ್ಧ ಎಕರೆ ಸರ್.
ಅರ್ಧ ಎಕರೆ ಇದೆ.
ಹ್ಞೂ
ಏನು ಸಿ ಏನು ಬೆಳೆ ಇದೆ ಸರ್ ಇದು?
ಇದು ಸೀಡ್ಸ್ ಅಂತಂದು ಚ ಬೀಜ ಪೌಡ್ರ್ ಕೊಟ್ಟು ಬೀಜ ಮಾಡೋದ್ರಿ ಅದು ಬಿತ್ತಣಿಕೆ.
ಬೀಜ ಮಾಡೋದು.
ಹ್ಞೂ ರೀ.
ಹಾಂ, ಇದನ್ನು ಅವರೇ ತೊಗೊಂಡು ಹೋಗ್ತಾರೆ, ಕಂಪ್ನಿಯವರೇ ಒಯ್ತಾರೆ.
ಹ್ಞೂ ಕಂಪ್ನಿಯವ್ರು ಒಯ್ತಾರೆ. ಹ್ಞೂ ರೀ.
ಈಗ ಇದನ್ನು ಯಾವ ಪದ್ಧತಿಯಲ್ಲಿ ಮಾಡಿದ್ದೀರಾ?
ನಾವು ಇದು ಮೊದಲು ಶೀಟ್ ಹಾಕಿ ಎಲ್ಲ ರೆಡಿ ಮಾಡಿ ಹಾಗೆ ಅವ್ರಿಗೆ ಕೊಡ್ತಾರೆ ಸರ್. ಹಾಗೆ ಹಾಗೇನು ಅವ್ರು ಕಂಪ್ನಿಯವ್ರು ಕೊಡ್ತಾರೆ,
ಇದು ಅಗಿನೂ ಅವರೇ ಕೊಡ್ತಾರೆ, ಕಂಪ್ನಿಯವರೇ ಕೊಡ್ತಾರೆ, ಮತ್ತು ಬೀಜನೂ ಕಾಯಿನೂ ಅವರೇ ತೊಗೊಂಡೋಗ್ತಾರೆ.
ಅವ್ರು ತಂದು ಕೊಡ್ತಾರೆ.
ಹೌದು. ಇದನ್ನೇ ಈಗ ನೀವು ಯಾವ ಪದ್ಧತಿಯಲ್ಲಿ ಮಾಡಿದ್ದೀರಾ?
ಇದು ಎಣ್ಣೆಯಿಂದನೇ ಬೆಳೆಸಿರಿ
ಈ ಎಣ್ಣೆಯಿಂದ doctor soil doctor soil doctor soil ಎಷ್ಟು ಕೊಟ್ಟಿದ್ದೀರಾ ಇದಕ್ಕೆ?
doctor sir. ಐದು ಲೀಟ್ರ್ can ಎರಡು ಬೇರೆ ಮಾಡಿರಿ, ಒಟ್ಟು ಹತ್ತು ಲೀಟ್ರ್ ಬೆಳೆಸಿ ನೋಡಿ ನಾಲ್ಕು ಬೇರೆ ಕೊಟ್ಟಿವಿ.
ಹೌದಾ?
ಹ್ಞೂ ರೀ.
ಈಗ ಎಷ್ಟು ತಿಂಗಳಾಗಿದೆ ಇದಕ್ಕೆ ಬೆಳೆಗೆ?
ಇದೊಂದು ಇದೊಂದು ಐದು ತಿಂಗಳು ಆಗತ್ತೆ ರೀ.
ಐದು ತಿಂಗಳಾಗಿದೆ.
ಹ್ಞೂ ರೀ.
ಐದು ತಿಂಗಳಾಗಿದೆ. ಐದು ತಿಂಗಳಿಗೂ ನೀವು ನಾಲ್ಕು ಬಾರಿ ಕೊಟ್ಟಿದ್ದೀರಾ.
ಹ್ಞೂ ರೀ.
ಅಂದರೆ ಒಂದು ತಿಂಗಳಿಗೆ ಎರಡೂವರೆ ಎರಡೂವರೆ ಲೀಟ್ರ್ ಕೊಟ್ಟಿದ್ದೀರಾ ಅರ್ಧ ಎಕರೆಗೆ ಅಲ್ವಾ?
ಕೊಟ್ಟಿವಿ. ಹ್ಞೂ ರೀ. ಅರ್ಧ ಎಕರೆ.
ಇದು ಕೊಟ್ಟ ಮೇಲೆ ನಿಮ್ಗೆ ಏನೇನು ಬದಲಾವಣೆ ಆಯಿತು?
ಏನಿಲ್ಲ ರೀ, ಎಲ್ಲ ರೋಗ ಬರಂಗಿಲ್ಲ ರೀ. ಎಲ್ಲ ಈಗ ಹಂಗೆ ಹತ್ತ ಹೋಗಿ ಹಂಗೆ ಇರ್ತಾರೆ, ಏನು ಹಣ್ಣು ರೀ.
ಹ್ಞೂ ಹ್ಞೂ
ಇದರಿಂದ ನಮ್ಗೆ ಭಾರಿ ಚಲೋ ಆಗೈತೆ ನೋಡಿರಿ.
ನಿಮಗೆ ಕಾಯಿ ಸೆಟ್ಟಿಂಗ್ ಎಲ್ಲ ಯಾವ ಥರ ಬಂತು?
ಏ ಮತ್ತು ಇದನ್ನ ಕೊಟ್ಟಾಗಿಲ್ಲ ಕಾಯಿ ಸೆಟ್ಟಿಂಗ ಚಲೋ ಆಗೈತೆ, ಒಟ್ಟು ಉದುರಿಲ್ಲ ಅವು, ಉದುರಿಲ್ಲ.
ಉದುರಿಲ್ಲ. ಹಾಂ. ಮತ್ತು ನಿಮಗೆ ಕೆಮಿಕಲ್ ಮಾಡ್ತಾಯಿದ್ರಲ್ಲ, ಕೆಮಿಕಲ್ ಮಾಡೋದ್ರಿಂದ ಮತ್ತು ಇದರಿಂದ ಮಾಡೋದ್ರಿಂದ ಖರ್ಚು ಎಷ್ಟಾಗ್ತದೆ?
ಏ ಅದು ಭಾಳ ಬರ್ತಾರೆ.
ಹಾಂ,
ಇದು ಸುಮ್ಮನೆ ಐದಾರು ಸಾವಿರ ಐದಾರು ಸಾವಿರದಾಗ ಮೇಂಟೈನ್ ಆಗತ್ತೆ ಅದು ಇದರಲ್ಲಿ.
ಇದರಲ್ಲಿ ಹಾಂ ಡಾಕ್ಟರ್ ಸಾಯಿಲಲ್ಲಿ ಐದಾರು ಸಾವಿರ ಇದ್ದರೆ ಆಗುತ್ತೆ.
ಹ್ಞೂ ಆಗತ್ತೆ ರೀ. ಅದಾರ ಏ ಅದೊಂದು ಹತ್ತು ಹತ್ತು ಹನ್ನೆರಡು ಸಾವಿರ ಬೇಕು ರೀ.
ಕೆಮಿಕಲ್ ಆದರೆ ಹತ್ತೆರಡು ಸಾವಿರ, ಅಲ್ಲಿಗೆ ಒನ್ ಟು ಡಬಲ್ ಬೇಕು.
ಹ್ಞೂ ಡಬಲ್ ಬೇ ಡಬಲಾಗಿ ಜಾಸ್ತಿನೇ ಹೋಗುತ್ತೆ ಬಿಡ್ರಿ.
ಹಾಂ ಹಾಂ ಜಾಸ್ತಿನೇ ಹೋಗುತ್ತೆ.
ಇನ್ನು ಗೊಬ್ಬರ ಭಾಳ ಆಗತ್ತೆ ಅದು.
ಹೌದು. ಹಾಂ,
ಇದು ಒಂಚೂರು ಏನಾಗತ್ತೆ ರೀ, ನೀರು ಕಮ್ಮಿ ಆದ್ರೂ ವರ್ಕೌಟ್ ಆಗತ್ತೆ ಅದು.
ನೀರು ಕಡಿಮೆ ಆದರೂ ವರ್ಕೌಟ್ ಆಗುತ್ತೆ ಇದು.
ಹ್ಞೂ ರೀ.
ಹ್ಞೂ. ನಿಮಗೆ ರೋಗ ಪಗ ಎಲ್ಲ ಬರೋದು
ರೋಗ ಪಾಗ ಎಲ್ಲ ಕಂಟ್ರೋಲ್ ಆಗತ್ತೆ ನೋಡಿರಿ, ಅದಕ್ಕೆ ಕಂಟ್ರೋಲ್ ಆಗುತ್ತೆ.
ಇದು ಕಂಟ್ರೋಲ್ ಆಗುತ್ತೆ. ಹಾಂ, ಮೇಲೆ ಸ್ಪ್ರೇನೂ ನಿಮಗೆ ಅಷ್ಟು ಅವಶ್ಯಕತೆ ಬೇಕಾಗಲ್ಲ ಅಂದ್ಕೊತೀನಿ.
ಹ್ಞೂ ರೀ. ಅಷ್ಟು ಏಕ ವರ್ಷ ರೀ.
ಹ್ಞೂ,
ಅದನ್ನ ಕೆಂಪಟಿ ಎಲ್ಲ ಗೊಬ್ಬರ ಹಾಕಿಬಿಟ್ಟಿರತ್ತೆ ರೀ, ಅದಕ್ಕೆ ರೋಗ ಜಾಸ್ತಿ ಆಗತ್ತೆ ರೀ, ಇದಕ್ಕೆ ಕಮ್ಮಿ ಆಗತ್ತೆ ನೋಡಿರಿ.
ರೋಗ ಜಾಸ್ತಿ ಆಗುತ್ತೆ. ಹ್ಞೂ. ಮತ್ತು ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ microbe Agrotech ಪ್ರೈವೇಟ್ ಲಿಮಿಟೆಡ್ ಅಂತ ಫೇಸ್ಬುಕ್ ಚಾನಲ್ ಮತ್ತು ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಿದ್ದರೆ ಮುಂದೆ ಬರುವಂಥ ನಂಬರ್ಸ್ಗೆ ಕಾಲ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ.